ಇಂಕಿಲಾಬ್ ಜಿಂದಾಬಾದ್, ಕ್ರಾಂತಿಯು ಶಾಶ್ವತವಾಗಿ ಉಳಿಯಲಿ. ಈ ಘೋಷಣೆಯು ಭಗತ್ ಸಿಂಗ್ ಅವರದು. ಭಗತ್ ಸಿಂಗ್ ಅವರ ಹೆಸರು ಕೇಳಿದಾಗಲೆಲ್ಲ ನಮಗೆ ರೋಮಾಂಚನ ಅನಿಸುತ್ತೆ. ಯಾಕೆ ಅಂದರೆ ಅವರ ಚಿಕ್ಕ ವಯಸ್ಸಿನಲ್ಲಿ ದೇಶಕ್ಕಾಗಿ ಮಾಡಿದ ಬಹುದೊಡ್ಡ ಸೇವೆಗಳು. ಭಗತ್ ಸಿಂಗ್ ಅವರ ಜನನ ಸೆಪ್ಟೆಂಬರ್ 27, 1907ರಂದು ಪಂಜಾಬ್ನ ಬಂಗಾ ಎಂಬ ಊರಿನಲ್ಲಿ ಜನಿಸಿದರು. ಇವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿ ಸ್ವಾತಂತ್ರ್ಯ ಚಳವಳಿಯಲ್ಲಿ ತೊಡಗಿಕೊಂಡು ಪ್ರಮುಖವಾಗಿ ಲಾಹೋರ್ ಪಿತೂರಿ ಪ್ರಕರಣ, ಬ್ರಿಟಿಷ್ ಪೊಲೀಸ್ ಅಧಿಕಾರಿ ಜಾನ್ ಸಾಂಡರ್ಸ್ ಅವರನ್ನು ಹತ್ಯೆಗೈದ ಆರೋಪದ ಮೇಲೆ ಅವರನ್ನು ಬಂಧಿಸುತ್ತಾರೆ. ಮತ್ತು ಸೆಂಟ್ರಲ್ ಲೆಜಿಸ್ಲೇಟಿವ್ ಮೇಲೆ ಬಾಂಬ್ ದಾಳಿ, ಅಂದರೆ ಬ್ರಿಟಿಷ್ ಸಂಸ್ಥೆಗಳ ವಿರುದ್ಧ ಹಲವಾರು ಕೃತ್ಯದಲ್ಲಿ ಭಾಗವಹಿಸುತ್ತಾರೆ. ಇದರಲ್ಲಿ ದೆಹಲಿ ಸೆಂಟ್ರಲ್ ಲೆಜಿಸ್ಲೇಟಿವ್ ಅಸೆಂಬ್ಲಿಯ ಮೇಲೆ ಬಾಂಬ್ ದಾಳಿಯೂ ಸೇರಿರುತ್ತೆ. ಇದೇ ತರಹದ ತೀವ್ರ ದೇಶಭಕ್ತಿಯೊಂದಿಗೆ ಅವರು ಬ್ರಿಟಿಷ್ ಆಡಳಿತದ ವಿರುದ್ಧ ಹೋರಾಡಿದರು. ಇಂಕಲಾಬ್ ಜಿಂದಾಬಾದ್ ಎಂಬ ಘೋಷಣೆಯಿಂದ ಯುವಜನರನ್ನು ಪ್ರೇರೇಪಿಸುತ್ತಲೇ ಬಂದರು. ಇದನ್ನೆಲ್ಲ ನೋಡಿ ಬ್ರಿಟಿಷ್ ಸರ್ಕಾರವು ಭಯಬಿದ್ದು ಭಗತ್ ಸಿಂಗರನ್ನು ಮಾರ್ಚ್ 23, 1931ರಂದು ಗಲ್ಲಿಗೇರಿಸ್ತಾರೆ. 23 ವಯಸ್ಸಿನಲ್ಲಿ ತಮ್ಮ ಜೀವನವನ್ನು ದೇಶಕ್ಕಾಗಿ ಅರ್ಪಿಸಿದ ಭಗತ್ ಸಿಂಗ್ ಧೈರ್ಯ, ತ್ಯಾಗ ಮತ್ತು ಸ್ವಾತಂತ್ರ್ಯದ ಚಿಹ್ನೆಯಾಗಿ ಉಳಿದಿದ್ದಾರೆ. ಆದ್ದರಿಂದ ನಮ್ಮ ದೇಶದಲ್ಲಿ ಜನಿಸಿದ ಪ್ರತಿಯೊಬ್ಬರ ಮಕ್ಕಳು ಕೂಡ ಭಗತ್ ಸಿಂಗ್ ಅವರ ದೇಶ ಸೇವೆ ಮತ್ತು ದೇಶ ಪ್ರೇಮದ ಬಗ್ಗೆ ತಿಳಿಯಲಿ. ಈ ಮಾಹಿತಿಯನ್ನು ಪ್ರತಿಯೊಬ್ಬ ದೇಶ ಪ್ರೇಮಿಗೆ ಶೇರ್ ಮಾಡಿ.